ಬ್ರೋ, ನಿಮ್ಗೆ ಲವರ್ ಇದಾರಾ?
ಇದ್ರು, ಬ್ರೇಕಪ್ ಆಯ್ತು, ಎಲ್ಲಾ ಮುಗ್ದೋಯ್ತು ಬಿಡ್ರಿ.
ಬ್ರೇಕಪ್ ಆಗಿರೋದ್ ನಿಮ್ ಮನೆಯವ್ರಿಗೆ ಗೊತ್ತಿದ್ಯಾ?
ಹಾ, ಎಲ್ಲಾ ಗೊತ್ತು. ಬ್ರೇಕಪ್, ಲವ್ ಎಲ್ಲಾ ಗೊತ್ತು ಮನೇಲಿ.
ನಿಮ್ ಮನೇಲಿ ಯಾರಿಗಾದ್ರೂ ಕಾಲ್ ಮಾಡ್ಬಿಟ್ಟು ಆ ಹುಡ್ಗಿ ಮತ್ತೆ ನನ್ಗೆ ಲವ್ ಪ್ರಪೋಸ್ ಮಾಡಿದ್ದಾರೆ, ಸೊ ಏನ್ ಮಾಡ್ಲಿ ಅಂತ ಕೇಳಿ.
ನಮ್ ಚಿಕ್ಕಮ್ಮಂಗ್ ಮಾಡ್ತೀನಿ ರೀ.
ಹೇಳ.
ಎಲ್ಲಿದ್ಯಾ?
ಮನೆ.
ಮನೆ. ಅವಳು ಹಳೆ ಹುಡ್ಗಿ.
ಹಾ. ಹಾ.
ಅವಳು ನನ್ ಮದ್ವೆ ಆಗುವಂತ ಫೋನ್ ಮಾಡಿದ್ಲು, ಏನ್ ಮಾಡ್ಲಿ?
ನನಗ್ ಗೊತ್ತಿಲ್ಲಪ್ಪ, ನಿಮ್ ತಾತನ್ ಕೇಳು. ಹಳೆ ಎಕಡ್ತಾ ನೋಡಿತಾನೆ.
ಆ.
ಹಳೆ ಎಕಡ್ತಾ ನೋಡಿತಾನೆ ತಾತ.
ಇವಾಗ ನಿಮ್ ಮನೆ ಕರ್ಕೊಂಬರೋಣ ಅಂತಿದೀನಿ.
ಮೂತಿ ಅಕ್ಕ ಏನಿರಲ್ಲ.
ಏನ್ಕೆ?
ಹಾ, ಕಿತ್ತ ಹೊಡೆದ್ ಬಿಡ್ತೀನಿ.
ಏ, ಒಳ್ಳೆ ಅಲ್ವಾ ರೂಪಂಟಿ ಅವಳು.
ಏ, ಅವೆಲ್ಲ ನೀನುಂಟು ಅವಳುಂಟು ನನ್ನರ್ಗು ಬರ್ಕೂಡ್ದು.
ಹಾ.
ಯಾವಳ ಬೋಸುಡಿ ಮದ್ವೆ ಆಗುತ್ತೆ.
ಕಂಡೀಸನ್ ಹಿಂಗಿದೆ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ನೀವೇನಾದ್ರೂ ತುಂಬಾ ದಪ್ಪ ಇದ್ದೀರಾ, ಸಣ್ಣ ಆಗ್ಬೇಕಾ, ಹೆಲ್ತಿ ಆಗಿರ್ಬೇಕಾ? ಹಾಗಾದ್ರೆ ಜಿನ್ನಿ ಸ್ಲಿಮ್ ನ ಯೂಸ್ ಮಾಡಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಯಾಕೆಂದ್ರೆ 100% ಆರ್ಗ್ಯಾನಿಕ್. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಡಿಸ್ಪ್ಲೇ ಆಗ್ತಿರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.